ಹುಷಾರು.
ಯಾಕೆ ನೀನು ಬಾ, ಊಟ ಮಾಡ್ಕೊಂಡು ಹೋಗು.
ಬೇಡ ಬೇತಾಳ.
ಸರಿ ಆಯ್ತು, ಸೀದಾ ಮನೆಗೆ ಹೋಗ್ಬೇಕು.
ಇನ್ನೇನು ಕಾಡಿಗೆ ಹೋಗ್ತೀನ?
ಕಾಡಿಗೆ ಹೋಗಲ್ಲಪ್ಪ, ಯಾರಿಗಾದ್ರೂ ಹೊಡೆದು ಜೈಲಿಗೆ ಹೋಗ್ತೀಯ ಅಂತ ಭಯ.
ಈ ಹೊಡೆದಾಟ ಬರ್ದಾಟ ನಾನು ಸ್ಟಾಪ್ ಮಾಡಿದ್ದೀನಿ ಬೇತಾಳ.
ಗುಡ್ ಬಾಯ್. ರೀ, ಯಜಮಾನ್ರೆ ಬನ್ರಿ.
ಮೊದಲ ಪ್ರಣಯ ಪತ್ರವೇ ಕನಸುಗಳಿ.
ಪ್ರೀತಿಗೆ ಸೋಲದ ಹೃದಯನೇ ಇಲ್ಲ ಅಂತಾರೆ. ಆದ್ರೆ ಅದು ನಿಜ ಅಂತ ಗೊತ್ತಾಗಿದ್ದು ನಾನು ನಿನ್ನ ನೋಡಿದ ಮೇಲೆ.
ಒಂದೇ ಒಂದು ಸಾರಿ
ನಿನ್ನ ಪ್ರೀತಿಗೆ ನಾನು ಸೋತ ಮೇಲೆ, ನಿನ್ನ ಪ್ರೀತಿಗೆ ನಾನು ಯಾವತ್ತೋ ಸೋತು ಶರಣಾಗಿದ್ದೀನಿ ಬೇತಾಳ.
ನಿನ್ನ.
ಬೇಡ, ನನ್ನ ಹೆಸರು ಹೇಳ್ಕೊಂಡು ನಮ್ಮ ಅಂಗಡಿಗೆ ಬಂದಿದ್ಯಾ? ಯಾರೋ ಕಳ್ಸಿದ್ದು, ಯಾರೋ ಕಳ್ಸಿದ್ಯಾ?
ಸಿಕ್ಕಾಪಟ್ಟೆ ನೋವು, ಸ್ವಲ್ಪ ಆಗ್ತಾ ಇಲ್ಲ. ಏನ್ ಮಾಡೋದು ಈಗ?
ಬೇತಾಳ ಕಳ್ತಿದ್ದಾಳೆ.
ಅವಳು ಕೈ ನೋವು ಅಂತ ಒದ್ದಾಡ್ತಿದ್ಲು, ನಮ್ಗೇನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಗೊತ್ತಲ್ಲ, ಏನ್ ತುಂಬಾ ನೋವಾಗ್ತಿದ್ಯಾ?
ತುಂಬಾ ನೋವಾಗ್ತಿದೆ ನನಗೆ.
ಯಾವ ಭಯದ ನೆರಳು ನಿನ್ನ ನೆರಳ ತಾಕದು, ಭೂಮಿ ಸಿಡಿದು ಬಿಡಲಿ ನಿನಗೇನು ಆಗದು. ನಿಜದ ಪ್ರೀತಿ ನಮದು ಸುಳ್ಳೆಂದು ಸುಳಿಯದು.
ಮಲಗು ಮಲಗು ಚಾರುಲತೆ, ನಿನಗೂ ನೆರಳಿದೆ. ನಿನಗೆ ನಾನು, ನನಗೆ ನೀನು, ನಿನಗೆ ನಾನು, ನನಗೆ ನೀನು.
Neenadhena Neenadhena ನಿನ್ನೊಂದಿಗೆ ಜೀವನ.